Hi friends, welcome back to my channel Arun Academy. Friends, ನಾವು ಈ ವಿಡಿಯೋದಲ್ಲಿ R P F constable exam ಯಾವಾಗ ಮತ್ತು ಸೇಫ್ ಸ್ಕೋರ್ ಏನಾಗಿರುತ್ತೆ ಅನ್ನೋದನ್ನ ತಿಳಿಯೋಣ. ಯಾರಾದರೂ ಹೊಸಬರು ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾವು R P F S I ಮತ್ತು ಕಾನ್ಸ್ಟೇಬಲ್ಗೆ ಸಂಬಂಧಪಟ್ಟ ಹಾಗೆ ಹತ್ತು ವಿಡಿಯೋಗಳನ್ನು ಮಾಡಿದ್ದೇವೆ. ಈ ಹತ್ತು ವಿಡಿಯೋಗಳಲ್ಲಿ ಕ್ವಶನ್, ಆನ್ಸರ್ ಮತ್ತು ಎಕ್ಸ್ಪ್ಲನೇಷನ್ಗಳನ್ನು ಹೇಳಲಾಗಿದೆ. ನಿಮ್ಮ ಆರ್ ಪಿ ಎಫ್ ಕಾನ್ಸ್ಟೇಬಲ್ ಎಕ್ಸಾಮ್ನಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಮಾರ್ಕ್ಸು ಈ ಪಿ ಡಿ ಎಫಿಂದನೇ ಬರುತ್ತೆ. ನಿಮಗೆ ಈ ಪಿ ಡಿ ಎಫ್ ಬೇಕು ಅಂದರೆ nine seven four one four six six three eight ಟುಗೆ ಇಪ್ಪತ್ತು ರೂಪಾಯಿ ಫೋನ್ಪೇ ಮಾಡಿ, ಹಾಗೆ ವಾಟ್ಸಪ್ನಲ್ಲಿ ನೀವು ಪೇ ಮಾಡಿರುವಂಥ ಸ್ಕ್ರೀನ್ಶಾಟನ್ನು ಸೆಂಡ್ ಮಾಡಿ. ಆಮೇಲೆ ನಾನು ನಿಮಗೆ ಪಿ ಡಿ ಎಫನ್ನು ಪ್ರೊವೈಡ್ ಮಾಡ್ತೀನಿ. ಸೊ ಯಾರ್ಯಾರಿಗೆ ಈ ಪಿ ಡಿ ಎಫ್ ಬೇಕು ಟ್ವೆಂಟಿ ರುಪೀಸ್ ಸೆಂಡ್ ಮಾಡಿ ಮತ್ತು ಪಿ ಡಿ ಎಫನ್ನು ಪಡ್ಕೊಳ್ಳಿ. ಬನ್ನಿ ಈಗ ನಾವು R P F constable exam ಯಾವಾಗ ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಫ್ರೆಂಡ್ಸ್, ಆರ್ ಆರ್ ಬಿ ಅವರು ತಮ್ಮ ಎಕ್ಸಾಮ್ ಶೆಡ್ಯೂಲ್ಗಳ ಡೇಟ್ಗಳನ್ನು ಬಿಡುಗಡೆ ಮಾಡಿದ್ದಾರೆ. ಅದನ್ನು ನೀವು ಈ ಸ್ಕ್ರೀನಲ್ಲಿ ನೋಡಬಹುದು. ಇದರಲ್ಲಿ ಮೊದಲನೇ post R P F S I ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಈ ಎಕ್ಸಾಮ್ ನಡೆಸಲಾಗುವುದು ಅಂತ ಹೇಳಲಾಗಿತ್ತು. ಸೊ ಅದ್ರ ಪ್ರಕಾರ ಇವರು ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಎಕ್ಸಾಮನ್ನು ಮಾಡಿ ಮುಗಿಸಿದ್ದಾರೆ. ಈಗ ಎರಡನೇ ಪೋಸ್ಟ್ ಆದ R R B J E ಮತ್ತು ಅದರ್ಸ್ ಎಕ್ಸಾಮನ್ನು ನಡೆಸ್ತಾ ಇದೆ. ಈ ಎಕ್ಸಾಮ್ ಆದ ನಂತರ ಆರ್ ಆರ್ ಬಿ ಟೆಕ್ನಿಷಿಯನ್ ಎಕ್ಸಾಮ್ಗಳು ಸ್ಟಾರ್ಟ್ ಆಗುತ್ತೆ. ಈ R R B technician exam ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಪೂರಾ ಡಿಸೆಂಬರ್ವರೆಗೂ ನಡೆಯುತ್ತೆ. ಈ ಆರ್ ಆರ್ ಬಿಯ ಎಲ್ಲ ಎಕ್ಸಾಮ್ಗಳನ್ನು ಟಿ ಸಿ ಎಸ್ ನಡೆಸ್ತಾ ಇದೆ. ಸೊ ಇಲ್ಲಿ ಆರ್ ಪಿ ಎಫ್ ಕಾನ್ಸ್ಟೇಬಲ್ ಡಿಸೆಂಬರಲ್ಲಿ ಆಗೋ ಚಾನ್ಸೇ ಇಲ್ಲ. ಆದರೆ ಇಲ್ಲಿ ಕೆಲವು ಮೂಲಗಳಿಂದ ತಿಳಿದು ಬಂದಿರೋ ಹಾಗೆ R P F constable exam ಜನವರಿ ಎಂಟನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಲಾಗತ್ತೆ. ಆದರೆ ಈ ಡೇಟಲ್ಲೂ ಕೂಡ ಎಕ್ಸಾಮ್ ಸ್ಟಾರ್ಟ್ ಆಗೋದು ಸ್ವಲ್ಪ ಡೌಟ್ ಇದೆ. ಯಾಕಂದರೆ ಜನವರಿಯಿಂದ S S C G D ಎಕ್ಸಾಮ್ಗಳು start ಆಗಲಿದೆ. ನಾವು ಎಸ್ ಎಸ್ ಸಿಯ ಕ್ಯಾಲೆಂಡರ್ನ ಗಮನಿಸಿದಾಗ ಇಲ್ಲಿ ಹನ್ನೆರಡನೇದಾಗಿ ಕಾನ್ಸ್ಟೇಬಲ್ ಜಿ ಡಿ ಅಂತ ಇದೆ. ಈ S S C G D exam schedule December ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜನವರಿ ಎರಡು ಸಾವಿರದ ಇಪ್ಪತ್ತೈದು ಅಂತ ಕೊಟ್ಟಿದ್ದಾರೆ. ಈ ಆರ್ ಆರ್ ಬಿ ಮತ್ತು ಎಸ್ ಎಸ್ ಸಿ ಎಕ್ಸಾಮ್ಗಳನ್ನು ಟಿ ಸಿ ಎಸ್ ಎ ನಡೆಸ್ತಿರೋ ಕಾರಣ ಟಿ ಸಿ ಎಸ್ ತುಂಬಾ ಬ್ಯುಸಿಯಾಗಿದೆ. ಈ S S C G D exam ಜನವರಿ ಇಪ್ಪತ್ತು ಇಪ್ಪತ್ತೈದರವರೆಗೂ ನಡೆಯಬಹುದು. ಈ S S C G D exam ಆದಮೇಲೆ R P F constable exam ನಡೆಯುತ್ತೆ. ಸೊ ಈ R P F constable exam January end ಅಥವಾ ಫೆಬ್ರವರಿ ಸ್ಟಾರ್ಟಿಂಗ್ನಲ್ಲಿ ನಡೆಯುತ್ತೆ. ಸೊ ಇಲ್ಲಿಂದ ಮೂವತ್ತೈದರಿಂದ ನಲವತ್ತು ದಿನಗಳು ಟೈಮ್ ಸಿಗುತ್ತೆ. ಸೊ ಸರಿಯಾಗಿ ರಿವಿಷನ್ ಮಾಡ್ಕೊಳ್ಳಿ. ಹಾಗೆ ಆರ್ ಆರ್ ಬಿ ಅವರು ಅಫಿಷಿಯಲ್ ಆಗಿ ಎಕ್ಸಾಮ್ ಡೇಟನ್ನು ಬಿಟ್ಟಾಗ ನಾನು ನಿಮಗೆ ತಿಳಿಸ್ತೀನಿ. ಸೊ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ಆರ್ ಪಿ ಎಫ್ ಕಾನ್ಸ್ಟೇಬಲ್ನ ಸೇಫ್ ಸ್ಕೋರ್ ಏನಾಗಿರುತ್ತೆ, ಕಟ್ ಆಫ್ ಯಾವ ಥರ ಇರುತ್ತೆ ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ.
ನೋಡಿ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಆರ್ ಪಿ ಎಫ್ ಎಕ್ಸಾಮ್ ನೂರ ಇಪ್ಪತ್ತು ಮಾರ್ಕ್ಸಿಗಿರುತ್ತೆ. ಇದರಲ್ಲಿ ಮೂವತ್ತೈದು ರೀಸನಿಂಗ್, ಮೂವತ್ತೈದು ಮ್ಯಾಥ್ಸ್ ಮತ್ತು ಐವತ್ತು ಮಾರ್ಕ್ಸ್ ಜಿ ಕೆಗಿರುತ್ತೆ. ಈ ನೂರ ಇಪ್ಪತ್ತು ಮಾರ್ಕ್ಸ್ನಲ್ಲಿ ಯಾವ ಕ್ಯಾಟಗರಿಯವರು ಎಷ್ಟು ಮಾರ್ಕ್ಸನ್ನು ತಗೊಂಡ್ರೆ ಸೇಫ್ ಆಗಿರ್ತಾರೆ ಅನ್ನೋದ್ರ ಬಗ್ಗೆ ಇಲ್ಲಿ ಕೊಟ್ಟಿದ್ದೀನಿ. ಅದರಲ್ಲಿ ಮೊದಲನೇ category U R category. U R ಕ್ಯಾಟಗರಿಯವರು ninety two ಇಂದ ಹಂಡ್ರೆಡ್ ಮಾರ್ಕ್ಸನ್ನು ತಗೋಬೇಕು. ಇದು ಪುರುಷ ಅಭ್ಯರ್ಥಿಗಳಿಗೆ. ಮಹಿಳಾ ಅಭ್ಯರ್ಥಿಗಳು ಸೆವೆಂಟಿ ಫೈವ್ ಟು ಏಯ್ಟಿ ಮಾರ್ಕ್ಸನ್ನು ತಗೊಂಡ್ರೆ ಸೇಫ್ ಆಗಿರ್ತಾರೆ. ನೆಕ್ಸ್ಟ್ ಎರಡನೇ category O B C category. O B C ಕ್ಯಾಟಗರಿಯ ಪುರುಷ ಅಭ್ಯರ್ಥಿಗಳು ತೊಂಬತ್ತರಿಂದ ನೂರು ಮಾರ್ಕ್ಸನ್ನು ತಗೊಂಡ್ರೆ ಸೇಫ್ ಆಗಿರ್ತಾರೆ. ಹಾಗೆ ಒ ಬಿ ಸಿನಲ್ಲಿ ಮಹಿಳೆ ಅಭ್ಯರ್ಥಿಗಳು ಎಪ್ಪತ್ತೈದರಿಂದ ಎಂಬತ್ತೆರಡು ಮಾರ್ಕ್ಸನ್ನು ತಗೊಂಡ್ರೆ ಸೇಫ್ ಆಗಿರ್ತಾರೆ. Next S C category. S C category ಪುರುಷ ಅಭ್ಯರ್ಥಿಗಳು ಎಂಬತ್ತೈದರಿಂದ ತೊಂಬತ್ತು ಮಾರ್ಕ್ಸನ್ನು ತಗೊಂಡ್ರೆ ಸೇಫ್ ಆಗಿರ್ತಾರೆ. ಹಾಗೆ ಮಹಿಳೆ ಅಭ್ಯರ್ಥಿಗಳು ಎಪ್ಪತ್ತರಿಂದ ಎಪ್ಪತ್ತೈದು ಮಾರ್ಕ್ಸನ್ನು ತಗೊಂಡ್ರೆ ಸೇಫ್ ಆಗಿರ್ತಾರೆ. ಹಾಗೆ ಎಸ್ ಟಿ ಕ್ಯಾಟಗರಿಯ ಪುರುಷ ಅಭ್ಯರ್ಥಿಗಳು ಎಂಬತ್ತರಿಂದ ಎಂಬತ್ತೇಳು ಮಾರ್ಕ್ಸನ್ನು ತಗೊಂಡ್ರೆ ಸೇಫ್ ಆಗಿರ್ತಾರೆ. ಹಾಗೆ ಎಸ್ ಟಿಯ ಮಹಿಳಾ ಅಭ್ಯರ್ಥಿಗಳು ಸಿಕ್ಸ್ಟಿ ಏಯ್ಟ್ರಿಂದ ಸೆವೆಂಟಿ ಫೈವ್ ಮಾರ್ಕ್ಸನ್ನು ತಗೊಂಡ್ರೆ ಸೇಫ್ ಆಗಿರ್ತಾರೆ. ಈ ಕಟ್ ಆಫನ್ನು ನಾನು ಪ್ರೀವಿಯಸ್ ಇಯರ್ನ ಆರ್ ಪಿ ಎಫ್ ಕಾನ್ಸ್ಟೇಬಲ್ನ ಕಟ್ ಆಫ್ನ ನೋಡಿ, ಹಾಗೆ ಈಗ ಇರುವ ಕಾಂಪಿಟೇಷನ್ಗಳನ್ನು ನೋಡಿ ಈ ಕಟ್ ಆಫ್ನ ಹೇಳ್ತಾ ಇದ್ದೀನಿ. ಈ ಕಟ್ ಆಫ್ ಒರಿಜಿನಲ್ ಕಟ್ ಆಫ್ಗಿಂತ ಎರಡು ಮೂರು ಮಾರ್ಕ್ಸ್ ವ್ಯತ್ಯಾಸ ಆಗ್ಬೋದಷ್ಟೇ, ಜಾಸ್ತಿ ಏನಾಗೋದಿಲ್ಲ. ನಾನು ನನ್ನ ಸ್ಟೂಡೆಂಟ್ಸ್ಗೆ ಹೇಳೋದೇನೆಂದರೆ, ನೀವು ಮೈಂಡಲ್ಲಿ ಸೆಟ್ ಮಾಡ್ಕೊಳ್ಳಿ, ನಾನು ಆರ್ ಪಿ ಎಫ್ ಕಾನ್ಸ್ಟೇಬಲ್ ಎಕ್ಸಾಮ್ನಲ್ಲಿ ನೂರು ಮಾರ್ಕ್ಸನ್ನು ತೆಗಿಲೇಬೇಕು ಅಂತ. ನೀವು ಈ ಆರ್ ಪಿ ಎಫ್ ಕಾನ್ಸ್ಟೇಬಲ್ ಎಕ್ಸಾಮ್ನಲ್ಲಿ ನೂರು ಮಾರ್ಕ್ಸನ್ನು ತಗೊಂಡ್ರೆ ಡೆಫಿನೆಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಫಿಸಿಕಲ್ಗೆ ಸೆಲೆಕ್ಟ್ ಆಗ್ತೀರಾ. ಸೊ ನೀವು ಮೈಂಡಲ್ಲಿ ನೂರು ಮಾರ್ಕ್ಸನ್ನು ತೆಗಿಬೇಕು ಅನ್ನೋದನ್ನ ಇಟ್ಕೊಂಡು ಪ್ರಾಕ್ಟೀಸ್ ಮಾಡಿ, ಓದ್ಕೊಳ್ಳಿ, ರಿವಿಷನ್ ಮಾಡಿ. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.